ಹ್ಞೂ
siddappaji ಇದು ಮಳವಳ್ಳಿ ಕೊಳ್ಳೇಗಾಲ
ಹ್ಞೂ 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 ಸೊ
ಈ ಬೌಂಡ್ರಿ ಒಳಗಡೆ ಚಾಲ್ತಿ ಒಳಗಡೆ ಇರ್ತಕ್ಕಂಥದ್ದು ಒಂದು ನಿಜವಾದಂಥ ಒಂದು ದೈವಶಕ್ತಿ ಇರ್ತಕ್ಕಂಥ ಜಾಗ.
ಸುಮಾರು ಅವ್ರದ್ದು ಕರೆಕ್ಟು.
ನಾನು ಬೇರೆಯವ್ರದ್ದೆಲ್ಲ ಹೇಳ್ಕೊಂಬಂದೆ ಇಲ್ಲಿವರೆಗೂ.
ಹೌದು.
ಇಲ್ಲಿಂದ ಆಚೆಗೆ ದಯವಿಟ್ಟು ಎಪಿಸೋಡ್ನ ಮಿಸ್ ಮಾಡ್ದಂಗೆ ನೀವು ನೋಡಿದ್ರೆ ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ತದೆ, ನಿಮ್ಮ ಮಕ್ಕಳು ಮರಿ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಒಂದು ಸರಿ ಅವರ ದರ್ಶನ ಮಾಡಿ ಅಮಾವಾಸ್ಯೆ ದಿವಸ ನೀವು ಪೂಜೆ ಮಾಡ್ಕೊಂಬಂದರೆ ಖಂಡಿತ ಒಳ್ಳೆಯದಾಗುತ್ತೆ.
ಹ್ಞೂ
ಅವ್ರದ್ದು ಒಂದು ಎರಡು ಇನ್ಸಿಡೆಂಟ್ ಮಾತ್ರ ನಾನು ಈ ಎಪಿಸೋಡಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಚಿಕ್ಕಲ್ಲೂರು ದೇವಸ್ಥಾನಕ್ಕೆ ಆ ಯಪ್ಪನ ದರ್ಶನ ಮಾಡಿ, manteswamy ದರ್ಶನ ಮಾಡಿ, ಕಲಿಯುಗ ಮುಗಿಯೋವರೆಗೂ ಅವರ ಶಕ್ತಿ ಜನಗಳ ಮೇಲೆ ಇದ್ದೇ ಇರುತ್ತೆ ಅಂತ ನನ್ನ ನನ್ನ ನನ್ನೇ ಸ್ವಯಂ ಉದಾಹರಣೆ ಆಗಿದ್ದೀನಿ.
ಹ್ಞೂ
ಇವತ್ತು ಸ್ವಯಂ ಉದಾಹರಣೆ ಆಗಿರ್ತೀನಿ. ಸುಮ್ಮ ಸುಮ್ಮನೆ ಬೂಟಾಟಿಕೆ ಹೋಯ್ತೀನಿ ಅಂದರೆ ಯಾರಿಗೂ ಅವ್ರು ಕರೆಸ್ಕೊಳ್ಳಲ್ಲ.
ಹ್ಞೂ
ಈ ಎಪಿಸೋಡ್ನ ಯಾವುದೇ ಬಿಸ್ನೆಸ್ ಪರ್ಪಸ್ ಅಲ್ಲ, ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಇದನ್ನು ಹೇಳಿ ಇಷ್ಟು ದಿವಸದ ಮೇಲೆ ಹೇಳ್ತಾ ಇರೋದು. ನನಗೆ ಮೂರು ವರ್ಷ ಆಯಿತು ಇದು ಅಟ್ಯಾಕಾಗಿ ಕಾಲು ರೆಡಿಯಾಗಿ, ಯಾವತ್ತೂ ನಾನು ಬಾಯಿ ಬಿಟ್ಟಿಲ್ಲ. ನಾನು ಇವತ್ತು ಅವ್ರದ್ದು ಯಾಕೋ ಮನಸ್ಫೂರ್ತಿಯಾಗಿ ಹೇಳ್ಬೇಕು ಅನ್ನಿಸ್ತು. ಆ ಯಪ್ಪನ ಪವಾಡ ಎಂಥದ್ದು, ಶಿವನೂ ಕೂಡ ಭೂಮಿ ಮೇಲೆ ಬಂದರೆ ಕಷ್ಟಪಡಬೇಕು. ಅಮಾವಾಸ್ಯೆ ದಿವಸ ತುಂಬ ಶ್ರೇಷ್ಠವಾಗಿರ್ತದೆ ಪೂಜೆಯಲ್ಲಿ. ಆವತ್ತೋಗಿ ದರ್ಶನ ಮಾಡಿ ಆ ಯಪ್ಪನಿಗೆ ಏನಾದರೂ ನಿಮ್ಮ ಕೈಯಲ್ಲಾಗಿದ್ದು ಸೇವೆ ಒಂದು ಅಲ್ಲಿ ಅನ್ನದಾನಗಳು ಮಾಡ್ತಿರ್ತಾರೆ ಅವ್ರ ಹೆಸರಲ್ಲಿ.
ಹ್ಞೂ
ಆ ಮಠ ಅದು ಅದೇನು ಯಾರು ದರೋಡೆ ಮಾಡುವಂಥ ಜಾಗ ಅಲ್ಲ, ಅದು ಹಳೇ ಕಾಲದ ಮಠ.
ಹ್ಞೂ
ಒಂದು ಇಪ್ಪತ್ತು ಕೆ ಜಿ ಅಕ್ಕಿನೋ ತಗೊಂಡೋಗಿ ಕೊಟ್ಟು ದಾನ ಮಾಡಿ, ನಿಮ್ಮ ಹೆಸರು ನಿಮ್ಮ ಹೆಸರಲ್ಲಿ ಇನ್ನೂರು ಜನ ಊಟ ಮಾಡ್ತಾರೆ. ನಿಮಗೆ ಭಗವಂತ ಖಂಡಿತ ಮೂರು ಅಮಾವಾಸ್ಯೆ ಓಟ್ ಬನ್ನಿ, ನೀವು ಎಲ್ಲೂ ಹೋಗೋದು ಬೇಡ, ಭಗವಂತ ದಾರಿ ತೋರಿಸ್ತಾನೆ ಅಯ್ಯಪ್ಪ. ಅಟ್ಟನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದ್ರಿ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸರ್, ಈಗ ಭಗವಾನ್ ಸರ್ ಹತ್ರ ಕೆಲವೊಂದಷ್ಟು ಇಂಪಾರ್ಟೆಂಟ್ ವಿಚಾರಗಳು ಮಾತಾಡೋದಕ್ಕೆ ಈ ವಿಡಿಯೋ. ಯಾಕಂದರೆ ಕೆಲವೊಂದಷ್ಟು ಸಾಧನೆಗಳಾಗೈತೆ ಅವ್ರದ್ದು. ತುಂಬ ಕೆಲವೊಂದು ರೇರು ಜಾಗಗಳಲ್ಲಿ ಕೆಲವೊಂದು ಶಕ್ತಿಗಳನ್ನ ಅವರು ಸಿದ್ಧಿ ಮಾಡ್ಕೊಂಡವ್ರೆ. ಆ ಸಾಧನೆ ಆಗಿ ಅದರಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ ಕೆಲವು. ಸರ್, ಈಗ ಸಾಮಾನ್ಯವಾಗಿ ಸಾಧನೆ ಮಾಡೋದಕ್ಕೆ ತುಂಬ ಜನ ನಮ್ಮ ವೀಕ್ಷಕರಲ್ಲಿ ತುಂಬ ನಮಗೆ ಫೋನ್ಗಳು ಬರ್ತವೆ. ನಾವು ಏನಾದರೂ ವಿದ್ಯೆ ಕಲಿಬೇಕು, ಇಲ್ಲ ಯಾರಾದರೂ ನಮಗೆ ಒಂದು ಒಳ್ಳೆ ಮಂತ್ರ ಕೊಡ್ತಾರಾ, ನಾವು ಈ ಥರ ಏನನ್ನ ಮಾಡೋಕ್ಕೆ ಯಾರಾದರೂ ಹೇಳಿದ್ರೆ, ಅಂದರೆ ಗುರುಗಳನ್ನ ಹುಡುಕ್ತಾ ಇದ್ದಾರೆ, ಯಾರಾದರೂ ಒಬ್ರಿಗೆ ಸಜೆಷನ್ ಮಾಡಿ ಅಂತ ಎಲ್ಲ. ಸೊ ನೀವು ಯಾಕಂದರೆ ಬೇಸಿಕ್ ನೀವು ಕೂಡ ಏನೂ ಇಲ್ದಿರ ಕಲ್ತು ಬಂದಿದ್ದು ಫೀಲ್ಡ್ಗೆ ಅಂತ ಬಿಗಿನಿಂಗಲ್ಲೇ ಎಲ್ಲ ನೀವು ಹೇಳಿದ್ದೀರ. ಇವತ್ತು ಕೆಲವೊಂದಷ್ಟು ಸಾಧನೆಗಳು ಮಾಡ್ಕೊಂಡಿದ್ದೀರಾ, ಇನ್ನೂ ಮಾಡ್ಕೊತಾನೆ ಇದ್ದೀರಾ. ಕೆಲವು ಸಾಧನೆಗಳಲ್ಲಿ ಸುಮಾರು ಜನ ನಮ್ಮಲ್ಲಿರೋರು ಮಾಡ್ಕೊಳಕ್ಕೆ ಹೋಗಿ ಎಡವಟ್ಟುಗಳಾಗಿ ಅತ್ತ ಇತ್ತ ಏನೂ ಇಲ್ದಿರ, ಸಾಧನೆ ಇಲ್ದಿರ, ಆ ಟೈಮ್ ಎಲ್ಲ ವ್ಯರ್ಥ ಮಾಡಿಕೊಂಡು ವಾಪಸ್ ಬಂದಿದ್ದಾರೆ. ಆ ಥರದ ಕೇಸುಗಳು ಸಾಕಷ್ಟು ಜನ, ಸರ್ ಈ ಥರ ಒಂದು ಏನೇನೋ ಮಾಡಿದ್ವಿ, ನಮಗೇನೂ ಆಗಿಲ್ಲ, ಏನು ಫುಲ್ ಲಾಸ್ ಆಗಿದೆ ಅವರು, ಆ ಒಂದು ಪ್ರ ಫಲನೇ ಇಲ್ಲ ಅವ್ರಿಗೆ. ಏನಕ್ಕೆ ಅವರು ಕುತ್ಕೊತಾರೆ ಒಂದು ಸಾಧನೆಗಂತ, ಆ ಸಾಧನೆ ಸಿಕ್ಕಿಲ್ಲ, ಫೇಲ್ಯೂರ್. ಸೊ ನೀವು ಮಾಡ್ಕೋಬೇಕಾದಾಗ ಯಾವೆಲ್ಲ ಒಂದು ಇಂಪಾರ್ಟೆಂಟು ಕೆಲವೊಂದಷ್ಟು ವಿಚಾರಗಳನ್ನ ನೀವು ಬಳಸ್ಕೊಂಡು ಆ ಸಾಧನೆ ಹೆಂಗೆ ನೀವು ಸಕ್ಸಸ್ ಮಾಡಿಕೊಂಡು ಕೆಲವೊಂದು ಶಕ್ತಿಗಳನ್ನ ನಿಮ್ಮ ಒಂದು ವಶ ಮಾಡ್ಕೊಳೋದಾಗ್ಬೋದು, ಇಲ್ಲ ಅವುಗಳನ್ನ ನೀವು ಹೊಲ್ಸ್ಕೊಳ್ಳೋದಾಗ್ಬೋದು, ಇದನ್ನು ಹೆಂಗೆ ಮಾಡ್ಕೊಂಡ್ರಿ, ಮಾಡ್ಕೊಳ್ಳೋರಿಗೆ ಏನು ಮೆಸೇಜ್ ಕೊಡ್ತೀರಾ?
ಹದಿನಾರು ವರ್ಷಗಳ ಮುಂಚೆ ಹದಿನಾರು ವರ್ಷಗಳ ಮುಂಚೆ ನಾನೊಬ್ಬ ಸಾಮಾನ್ಯ ಮನುಷ್ಯ, ನಿಮ್ಮಂಗೆ ನಮ್ಮಂಗೆ ಪ್ರತಿಯೊಬ್ಬರು, ನಮಗೇನೂ ಗೊತ್ತಿಲ್ಲ, ಝೀರೋ ಪಾಯಿಂಟ್.
ಹ್ಞೂ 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 ಹ್ಞೂ
ಲಕ್ಷಾಂತರ ರೂಪಾಯಿ ಕೋಟಿಗಟ್ಟಲೆ ವ್ಯವಹಾರಗಳು ಮಾಡೋಕ್ಕೋಗಿ ಕಳ್ಕೊಂಡು ಅವಮಾನ ಆಗಿ ಭಾಳಷ್ಟು ನೋವನ್ನು ಭೋಗಿಸ್ಬಿಟ್ಟೆ.
ಹ್ಞೂ
ನಾನು ಬದುಕಿರೋದು ಬೇಡ, ಏನಾದ್ರು ಮಾಡ್ಕೊಂಬಿಡೋಣ ಅನ್ನೋ ಸ್ಥಿತಿನೂ ತಲುಪಿದೆ.
ಹ್ಞೂ ಹ್ಞೂ
ಯಾರಪ್ಪ ಒಳ್ಳೇದು ಮಾಡ್ತಾರೆ ಅಂತ ಹುಡುಕೊಂಡೋದಾಗ ಎಲ್ಲ ಕಡೆನೂ ಯಾರೋ ರಕ್ತದಲ್ಲಿ ಮಾಡಿಸವ್ರೆ, ಮಡ್ಕೆಲಿ ಮಾಡಿಬಿಟ್ಬಿಟ್ಟವ್ರೆ ನೀರಲ್ಲಿ, ಇನ್ನೊಂದು ಮಾಡೋರೆ ಮಟ್ಟವ್ರೆ, ಇಪ್ಪತ್ತೈದು ಸಾವಿರ ಕೊಡಿ ಮಾಡಿಕೊಡ್ತೀವಿ, ಐವತ್ತು ಸಾವಿರ ಕೊಡಿ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸರ್ ಕೇಳಿ ಕೇಳ್ದಂಗೆ ಎಲ್ಲ ದುಡ್ಡು ನಾವು ಕೊಟ್ಟು ಮನೆಗಳಲ್ಲಿ ನಾಲ್ಕು ಐದು ಹೋಮಗಳು ಮಾಡಿಸಿ ಎಷ್ಟು ಥರ ಹೋಮಗಳು ಎಲ್ಲ ಮಾಡಿಸ್ಬಿಟ್ಟಿದ್ದೀವಿ, ಪೂಜೆಗಳು ಮಾಡ್ತಿದ್ದೀವಿ.
ಹ್ಞೂ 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 ಓಕೆ.
ಯಾರೋ ಮಲಯಾಳಿ ಸ್ವಾಮೀಜಿ ಒಂದೂವರೆ ಗಂಟೆ ಕುಂಡ್ರಿಸಿದ್ರು, ಪೂಜೆ ಮಾಡಿದ್ರು, ಏನೋ ಮಡಿಕೆ ಕೊಟ್ಟರು ಪೂಜೆ ಮಾಡೋಗಿ ಅಂತ, ಇನ್ನೊಬ್ಬರು ಒಂದು ಯಂತ್ರ ಕೊಟ್ಟರು ಪೂಜೆ ಮಾಡೋಗಿ ಅಂತ, ಏನೇನು ಮಾಡಿಸ್ಬೇಕು ಎಲ್ಲ ಮಾಡಿ ಮಾಡಿಸ್ಬಿಟ್ಟೆ.
ಹ್ಞೂ ಕೇರಳದವರು. ಹಾಂ. ಹ್ಞೂ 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 ಹ್ಞೂ
ಸರ್ ಜೀರೋ ಪರ್ಸೆಂಟ್ ಏನು ಮಾಡಿದ್ರು ಕೂಡ ಒಂದು ಕೂದಲೆಳೆಯಷ್ಟು ನನಗೆ ಜರುಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಇದರಲ್ಲಿ ಏನಿದೆ, ಇನ್ಯಾರ ಹತ್ರ ಹೋಗ್ಬೇಕು ನಾವು?
ಹ್ಞೂ
ದೇವರಾಯಿತು, ದಿಂಡ್ರಾಯಿತು, ಸ್ವಾಮೀಜಿಗಳಾಯಿತು, ಇನ್ಯಾರು ನೋಡಬೇಕು?
ಹೌದು.
ನಮ್ಮ ಹಣೆ ಬರನೇ ಇಷ್ಟು ಬಿಟ್ಬಿಟ್ಟೆ
ಪ್ರಯತ್ನಗಳೇ ಬಿಟ್ಬಿಟ್ರಿ.
ಬಿಟ್ಬಿಟ್ಟೆ.
ಹಾಂ.
ನಾವು ಯಾವುದೋ ಒಂದು ಸ್ವಾಮೀಜಿ ಪವಾಡಗಳನ್ನ ನೋಡ್ತಾ ಇದ್ದೆ.
ಹ್ಞೂ
ಆ ಪವಾಡಗಳನ್ನ ಮನುಷ್ಯ ಹಿಂಗೆ ಮಾಡ್ಬೋದಾ?
ಹ್ಞೂ
ಅವ್ರಿಗೆ ಸತ್ತೋಗಿದ್ದಾರೆ, ಮನುಷ್ಯ ಹಿಂಗೆ ಮಾಡ್ಬೋದಾ?
ಹ್ಞೂ ಹ್ಞೂ ಹ್ಞೂ
ಟಿ ವಿಲಿ ಬರ್ತಾತು, ಕೇರಳದಲ್ಲಿ ಒಬ್ಬ ಸ್ವಾಮೀಜಿ ಬೆಂಕಿ ಮೇಲೆ ಮಲಗ್ತಾಯಿದ್ರು, ನೀವು ನೋಡಿರ್ಬೋದು.
ಹ್ಞೂ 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 ಹ್ಞೂ
ಬೆಂಕಿ ಕುಂಡ ಹತ್ತಿಸ್ಬಿಟ್ಟು ಒಂದು ಕೆ ಜಿಯಷ್ಟು ಬೆಣ್ಣೆನ ಕೈನಲ್ಲಿ ಕರಗಿಸಿ ಬೆಂಕಿಗೆ ಹಾಕಿ ಬೆಂಕಿ ಹಚ್ಚೋರು.
ಹ್ಞೂ ಓಕೆ.
ರಾತ್ರಿ ಹೊತ್ತು ಒಂದೇ ಒಂದು ಬಾಳೆಹಣ್ಣು, ಒಂದು ಲೋಟ ಹಾಲು ಕುಡಿಯೋರು.
ಹಾಂ. ಹ್ಞೂ ಹ್ಞೂ
ಅರ್ಥ ಆಯ್ತಾ?
ಹ್ಞೂ
ಇವರು ಮಹಾನ್ ಗುರು ಅವರು.
ಹ್ಞೂ
ನನ್ನ ಕಣ್ಣಲ್ಲಿ ನೋಡಿದ ಅವ್ರ ಥರ ನಾನು ಇವತ್ತವರೆಗೂ ಯಾರು ಆರ್ಟಿಫಿಷಿಯಲ್ಗಳು ನೋಡಿದ್ದೀನಿ, ನೋಡೋಕ್ಕಾಗಿಲ್ಲ.
ಹ್ಞೂ
ಅವ್ರಿಗೆ ಇವತ್ತು ನಾನು ಕೈ ಮುಗಿತೀನಿ, ಯಾಕೆಂದರೆ ನನಗೆ ದಾರಿ ದಿಕ್ಕನ್ನು ತೋರಿಸ್ತಂಥ ಗುರುಗಳು, ಅವರಿಂದ ನಾನೇನು ಕಲ್ತಿಲ್ಲ.
ಹ್ಞೂ
ಬಟ್ ಅವ್ರನ್ನ ನೋಡಿ ನಾವು ಮಾಡ್ಬೋದಾ ನಿಜವಾಗ್ಲೂ ತಲೆಗೆ ತಗೊಂಡೆ.
ಹ್ಞೂ ಹ್ಞೂ
ಸರ್ ಕ್ಲೀನಾಗೆ ಕಾವಿ ಸುತ್ಕೊಂಬಿಟ್ಟು ಬೆಂಕಿ ಉರಿತಾ ಇದೆ ಸರ್, ನಮ್ಮ ಕಣ್ಣೆದುರುಗಡೆ ಹಿಂಗೆ ಮನಗ್ಬಿಡ್ತಾರೆ ಸರ್.
ಬಂತು ಹಾಂ. ಹೌದು.
ಈ ಹೊಗೆ ಹಿಂಗೆ ಹಂಗೆ ಅನ್ಕೋತಾರೆ, ಬೆಂಕಿ ಹಿಂಗೆ ಉರಿತಾ ಇದೆ ಸರ್.
ಹ್ಞೂ ಹ್ಞೂ
ಕೂದಲು ಒಂದು ತುಟ್ಟು ಸುಡಲಿಲ್ಲ, ಮೈ ಮೇಲೆ ಸುಡಲಿಲ್ಲ, ಆಮೇಲೆ ಮೈನಲ್ಲಿ ಯಾವುದೇ ಬಟ್ಟೆ ಕೂಡ ಸುಡಲಿಲ್ಲ.
ಹ್ಞೂ
ಅದನ್ನು ಸೈನ್ಸ್ ಕೂಡ ಚೆಕ್ ಮಾಡ್ತು, ಎಲ್ಲಾದರೂ ಕೆಮಿಕಲ್ ಯೂಸ್ ಮಾಡಿದಾರ ಅಂತಲೂ ನೋಡಿದ್ರು.
ಹ್ಞೂ ಅವ್ರ ಬಾಡಿಗೆ ಏನಾದರೂ ಅಪ್ಲೈ ಆಗೈತಾ ಅಂತ.
ಹ್ಞೂ.
ಏನೂ ಯೂಸ್ ಮಾಡಿಲ್ಲ
ಇದೊಂದು ಪವಾಡ ಅಲ್ಲ ಸರ್?
ನಾನು. ಯಾಕಂದ್ರೆ ದೇವ್ರ ಶಕ್ತಿ ಪವಾಡ ಅಂದರೆ ಎರಡು ಕಡೆ.
ಹ್ಞೂ.
ಎರಡನೇದು ನಿಮ್ಮದಲ್ಲೇ ಒಂದು ವೀಡಿಯೋ ಮಾಡಿದ್ದೀನಿ, ಬಾಂಬೆ ಒಳಗಡೆ ಒಂದು ದೇವ್ರ ಮೈ ಮೇಲೆ ಬಂದಿದೆ, ಬೆಂಕಿ ಇಲ್ಲಿ ಉರಿತಾ ಆದರೂ ಕೂಡ ಗಡ್ಡದ ಒಂದು ಕೂದಲು ಕೂಡ ಸುಟ್ಟಿಲ್ಲ.
ಹಾಂ. ಹ್ಞೂ.
ನಾನು ಕಣ್ಣಲ್ಲಿ ನೋಡಿದ್ದು.
ಕಾಳಿದೇವಿ ಆಹ್ವಾನ ಆಗಿದ್ದು. ಹೌದು.
ನಾವು ಅದ್ರ ಬಗ್ಗೆ ಕಾಂಟ್ರವರ್ಸಿ ಬೇಡ, ಇದು ಬೇಡ ನಮಗೆ.
ಹ್ಞೂ
ನಾನು ಹೇಳಿದ್ದು ನಮ್ಮ ಕಣ್ಣಲ್ಲಿ ಎರಡು ಭಾಗ.
ಹ್ಞೂ
ಅದು ನೋಡಿದ ಮೇಲೆ ನಾನು ಏನಾದ್ರು ಮಾಡಬೇಕಲ್ಲ ಅಂತಂದಾಗ ನನಗೆ ಇವತ್ತಿಗೆ ಒಂಬತ್ತು ಜನ ಗುರುಗಳು, ನಾಲ್ಕರಿಂದ ಐದು ಜನ ಸತ್ತೋಗೋರೆ, ಇನ್ನು ಮೂರ್ನಾಲ್ಕು ಜನ ಅವರೇ.
ಹ್ಞೂ. ಓಕೆ. ಹ್ಞೂ
ಅವ್ರು ಎಲ್ಲವ್ರೆ ಅಂತಲೂ ಇವತ್ತಿಗೂ ನನಗೆ ಗೋಚರ ಇಲ್ಲ, ಗೋಚರ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಹಮದಾಬಾದ್ ಇದು ಕಡೆ ಬೌಂಡ್ರಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ನಾನು ಕಲಿತಾ ಕಲಿತಾ ನಾನು ಮಾಡ್ತಿರ್ತಕ್ಕಂಥ ಕೆಲಸ ಈ ಒಂಬತ್ತು ಜನದಲ್ಲಿ ಯಾರಿಗೂ ಇಲ್ಲ,
ಹ್ಞೂ. <laughs> ಓಕೆ.
ಯಾರಿಗೂ ಇಲ್ಲ. ಅವ್ರವ್ರು ಕೊಟ್ಟಂಥ ಮಂತ್ರಗಳನ್ನ ನಾನು ಸಿದ್ಧಿ ಮಾಡಿಕೊಂಡು ನನ್ನದೇ ಆದಂಥ ಸ್ವಂತ ವಿದ್ಯೆ, ಸಮಾಧಿ ಯೋಗ, ಧ್ಯಾನ ಯೋಗ, ಸಮಾಧಿ ಯೋಗದಲ್ಲಿ ಸಕ್ಸಸ್ ಆದರೆ ಪ್ರತಿಯೊಂದು ಕೆಲಸನೂ ಮಾಡೋಕ್ಕೆ ಧೈರ್ಯ ಬರ್ತದೆ.
ಹ್ಞೂ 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 ಹ್ಞೂ. ಹೌದು.
ಈ ಜಾಗದಲ್ಲಿ ನಾನು ಕಣ್ಮುಚ್ಕೊಂಡು ಮನ್ಕೊಂಡ್ರೆ ಈ ಒಳಗಡೆ ಇಲ್ಲಿ ಯಾವ ಕೆಟ್ಟ ಶಕ್ತಿಗಳಿದೆ ಅಂತ ಅಂದ್ಬಿಟ್ಟು ನನಗೆ ಗೋಚರ ಆಗ್ತಿದೆ.
ಹ್ಞೂ ಹ್ಞೂ. ಇದು ನಿಮ್ಮದು ಎಕ್ಸ್ಟ್ರಾ ಪವರ್, ಇದು <laughs>
ಎಕ್ಸ್ಟ್ರಾ ಪವರ್ ಇದು. ಇದನ್ನು ಮಾಡೋದೇ ದೊಡ್ಡ ಕಷ್ಟ, ಇಂಪಾರ್ಟೆಂಟು.
ಇದೇ ಇಂಪಾರ್ಟೆಂಟ್ ಇದೆ. ಹಾಂ.
ಬೇರೆವೆಲ್ಲ ಏನಂದರೆ ನಾನು ಸಿದ್ಧಿ ಮಾಡಿಕೊಂಡ್ರು ಶಕ್ತಿಗಳು ಪ್ರತಿಯೊಬ್ಬರಿಗೂ ನನ್ನ ಕೈ ಮುಗಿದು ಆಯಾ ದಿನಗಳಲ್ಲಿ ಅವ್ರಿಗೆ ಊಟ ಕೊಟ್ಟು ನಾನು ಬದುಕಿರೋ ತನಕ ನನಗೆ ಸಪೋರ್ಟ್ ಆಗಿರ್ಬೇಕು ನನ್ನ ಬಾಡಿಗೆ, ಈ ಬಾಡಿಗೆ.
ಹ್ಞೂ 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 ಹ್ಞೂ
ನಾನು ಒಳ್ಳೇದು ಮಾಡ್ತಾಯಿದ್ದೀನಿ, ಅದಕ್ಕೆ ಎಷ್ಟೋ ಜನ ನಿಧಿ ಹೇಳ್ತೀರಾ, ಕೈ ಮುಗಿತೀನಿ.
ಹ್ಞೂ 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 <laughs>
ವಾಮಾಚಾರ ಮಾಡಿಕೊಡ್ತೀರಾ, ಕೈ ಮುಗಿತೀನಿ.
ಹ್ಞೂ
ಕೆಟ್ಟದ್ದು ಮಾಡಿಕೊಡ್ತೀರಾ, ಕೈ ಮುಗಿತೀನಿ.
ಹ್ಞೂ
ಕೆ ಸುಮಾರು ಜನ ನಿಮಗೆ ಕರ್ಣ ಪಿಶಾಚಿ ವಶೀಕರಣ ಆಗಿದೆ, ಮಟ್ಕ ನಂಬರ್ ಹೇಳಿ, ಇನ್ನೊಂದು ಹೇಳಿ, ಮತ್ತೊಂದು ಹೇಳಿ.
ಹ್ಞೂ. ಹಾಂ. <laughs> ಹ್ಞೂ.
ದೇವ್ರನ್ನ ನಾವು ಏನಕ್ಕೆ ಕೇಳ್ತೀವಿ?
ಏನೋ ಒಳ್ಳೇದು ಮಾಡಲಿ ಅಂತ.
ದೇ ದೇವ್ರ ಮುಂದೆ ಕೂತ್ಕೊಂಡು ನಾವೊಂದು, ನೀವು ಮನು ಮನುಷ್ಯರಾಗಿ ಯೋಚನೆ ಮಾಡಿ.
ಹ್ಞೂ.
ನಾನು ದೇವರಲ್ಲ, ನಾನೊಬ್ಬ ಮನುಷ್ಯ.
ಹೌದು.
ನಾನು ಎಲ್ಲಿಂದನೋ ಎಲ್ಲಿಗೋ ಪ್ರಯೋಗ ಮಾಡ್ತೀನಿ, ಎಲ್ಲೋ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಕಣ್ಣೆದುರುಗಡೆ ಬಂದು ಕೂತ್ಕೊಂಡು ಕೇಳಿದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್, ನೂರು ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಉತ್ತರ ಕೊಡ್ತೀನಿ, ಪ್ರೂವ್ ಮಾಡಿ ತೋರಿಸ್ತೀನಿ.
ಹ್ಞೂ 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 ಹ್ಞೂ.
ಒಂದು ಇನ್ನೂರು ಜನ ಮಾಡ್ತಕ್ಕಂಥವ್ರಿಗೆ ನೀವು ಉತ್ತರ ಕೊಡಬೇಕಾಗ್ತದೆ.
ಹೌದು. ಹ್ಞೂ
ಅಷ್ಟು ಜನ ನನ್ನ ಫ್ಯಾನ್ಸು ಪ್ರಾಣ ಬಿಡ್ತಾರೆ. ಇವತ್ತು ನಂಗೆ ಫೋನ್ ಮಾಡ್ತಾರೆ ಪ್ರತಿದಿನ.
ಹ್ಞೂ ಹ್ಞೂ.
ಸಾವಿರಾರು ಕೇಸ್ ಅಟೆಂಡ್ ಮಾಡೋದ್ರಲ್ಲಿ ಇನ್ನೂರು ಮುನ್ನೂರು ಜನ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಆಗಿದ್ದಾರೆ,
ಕ್ಲೋಸ್ ಆಗಿದ್ದಾರೆ. ಹ್ಞೂ
ಗುರುಗಳ ಊಟ ಮಾಡಿದ್ರ, ನಾಷ್ಟ ಮಾಡಿದ್ರ, ಏನಕ್ಕೆ ಇಷ್ಟೊಂದು ಲೇಟ್ ಆದ್ರೂ ಮಾಡಲಿಲ್ಲ, ಈ ಈ ಥರ ಕೇಳೋ ಜನ ಭಾಳಷ್ಟು ಜನ ಇದ್ದಾರೆ.
<laughs> ಹ್ಞೂ
ಸೊ ಇದು ಈ ಶಕ್ತಿಗಳು ಈ ಶಕ್ತಿಗಳು ನಾವು ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ಶಕ್ತಿಗಳು ಏನಿದ್ದಾವೆ, ಇವ್ರಿಗೆಲ್ಲ ಅಧಿಪತಿ.
ಹ್ಞೂ ಹ್ಞೂ ಹ್ಞೂ
ನಾನು ಈ ವಿದ್ಯೆ ಕಲ್ತಿದ್ರು ಕೂಡ ಒಬ್ಬರು ಅಧಿಪತಿ ಇದ್ದಾರೆ.
ಹ್ಞೂ ಹ್ಞೂ.
ಯಾರು?
ಹ್ಞೂ
ಅವರೇ ಸ್ಮಶಾನ ರುದ್ರ ಶಿವ ಅವರ ಅವತಾರ.
ಹ್ಞೂ ಹ್ಞೂ ಹ್ಞೂ
ಅವರ ಅವತಾರ ಸಿದ್ದಪ್ಪಾಜಿ.
ಸಿದ್ದಪ್ಪಾಜಿ ಹ್ಞೂ
ಸಿದ್ದಪ್ಪಾಜಿ ಇದು ಮಳವಳ್ಳಿ, ಕೊಳ್ಳೇಗಾಲ
ಹ್ಞೂ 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 ಸರಿ
ಈ ಬೌಂಡ್ರಿ ಒಳಗಡೆ, ಚಾಲ್ತಿ ಒಳಗಡೆ ಇರ್ತಕ್ಕಂಥದ್ದು ಒಂದು ನಿಜವಾದಂಥ ಒಂದು ದೈವಶಕ್ತಿ ಇರ್ತಕ್ಕಂಥ ಜಾಗ.
ಸುಮಾರು ಅವ್ರದ್ದು ಕರೆಕ್ಟು ಸಿದ್ದಪ್ಪಾಜಿ ಪವಾಡಗಳು ಅಂತ ಸುಮಾರು ಇದ್ದಾವೆ.
ಆದರೆ ನಾನು ಬೇರೆಯವ್ರದ್ದೆಲ್ಲ ಹೇಳ್ಕೊಂಬಂದೆ ಇಲ್ಲಿವರೆಗೂ.
ಹೌದು.
ಇಲ್ಲಿಂದ ಆಚೆಗೆ ದಯವಿಟ್ಟು ಎಪಿಸೋಡ್ನ ಮಿಸ್ ಮಾಡ್ದಂಗೆ ನೀವು ನೋಡಿದ್ರೆ ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ತದೆ, ನಿಮ್ಮ ಮಕ್ಕಳು ಮರಿ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಒಂದು ಸರಿ ಅವರ ದರ್ಶನ ಮಾಡಿ ಅಮಾವಾಸ್ಯೆ ದಿವಸ ನೀವು ಪೂಜೆ ಮಾಡ್ಕೊಂಬಂದರೆ ಖಂಡಿತ ಒಳ್ಳೆಯದಾಗುತ್ತೆ.
ಹ್ಞೂ
ಅವ್ರದ್ದು ಒಂದು ಎರಡು ಇನ್ಸಿಡೆಂಟ್ ಮಾತ್ರ ನಾನು ಈ ಎಪಿಸೋಡಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಒಂದು, ಇವತ್ತು ಈ ಕಾಲು ಕಳ್ಕೊಂಡಾಗ ನಾನು ಬದುಕಿದ್ದೀನಿ ಅಂತಂದರೆ ಸಿದ್ದಪ್ಪಾಜಿಯವರಿಂದ.
ಹ್ಞೂ ಹ್ಞೂ ಇದ್ಯಾವ ಥರ ಸರ್ ಘಟನೆ?
ರಾತ್ರಿ ಈ ಕಾಲು ಕಳ್ಕೊಂಬಿಟ್ಟೆ, ಆಯಿತು, ಆಪ್ರೇಷನ್ ಆಗೋಯ್ತು, ತಂದು ಬಿಸಾಕ್ಬಿಟ್ರು.
ಹ್ಞೂ ಹ್ಞೂ
ಹನ್ನೆರಡು ಗಂಟೆ ರಾತ್ರಿ ನಮ್ಮ ಅತ್ತೆ ಮನೇಲಿ ನಾನು ಮಲಗಿದ್ದೀನಿ, ನಿದ್ದೆ ಬರ್ತಾಯಿಲ್ಲ ಇಡೀ ರಾತ್ರಿ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋದು, ಯೂಟ್ಯೂಬ್ ನೋಡ್ಕೊಂಡು ಕೂತ್ಕೊಂಡೆ. ಅಲ್ಲಿವರೆಗೂ ಆ ದೇವ್ರ ಬಗ್ಗೆ ನನಗೆ ಜ್ಞಾನ ಇಲ್ಲ, ಗೊತ್ತಿಲ್ಲ ನನಗೆ, ಎ ಬಿ ಸಿ ಡಿ ಗೊತ್ತಿಲ್ಲ.
ಸಿದ್ದಪ್ಪಾಜಿಯವ್ರ ಬಗ್ಗೆ ಹ್ಞೂ ಹ್ಞೂ
siddappaji pawada ಅಂತ ಏನು ಪವಾಡ ಅಂದಾಗ ಟೋಟಲ್ ಅವ್ರದ್ದು ಮೂವಿನೇ ನೋಡ್ಬಿಟ್ಟೆ ಇಡೀ ರಾತ್ರಿ.
ಹ್ಞೂ ಅಷ್ಟು ಇಂಟ್ರೆಸ್ಟಲ್ಲಿ ನೀವು ಹಾಂ
ಅದು ಹೋಯ್ತಾ ಹೋಯ್ತಾ ಇಂಟ್ರೆಸ್ಟ್ ಆಯಿತು. ಕೊನೆಗೆ ಅದ್ರ ಬಗ್ಗೆ ನಾನು ತಿಳ್ಕೊಂಡೆ ಬೇರೆಯವ್ರ ಕಡೆಯಿಂದ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಇದು ಚರಿತ್ರೆ ಒಳಗಡೆ ಬಂದಿರತಕ್ಕಂಥದ್ದು.
ಹ್ಞೂ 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 ಹ್ಞೂ
siddappaji pawada ಅನ್ನೋದು ಚಿರಪರಿಚಿತವಾಗಿದೆ.
ಹ್ಞೂ
ಅಲ್ಲಿ ಜನ ಇವತ್ತು ಪ್ರಾಣ ಬೇಕಾದ್ರೆ ಬಿಡ್ತಾರೆ.
ಹ್ಞೂ
ಆ ಯಪ್ಪನ ದೇವಸ್ಥಾನಕ್ಕೆ ಜಾತ್ರೆ ನಡೀತಿದೆ, ಚಿಕ್ಕಲ್ಲೂರು ಸಿದ್ದಪ್ಪಾಜಿ ಅಂದ್ಬಿಟ್ಟು ಪವಾಡಗಳನ್ನ ಸೃಷ್ಟಿ ಮಾಡಿದಂಥ ಭೂಲೋಕದಲ್ಲಿ
ಹ್ಞೂ ಹೌದು. ಹ್ಞೂ ಹ್ಞೂ
ಇವರು ಶಿವ.
ಹ್ಞೂ ಹ್ಞೂ
ಅವ್ರನ್ನ ಒಂದು ಶಿವ ಆಗಿದ್ದಂಥವ್ರು ಒಂದು ಜನ್ಮದಲ್ಲಿ ಒಂದು ಕಲ್ಕುಟುಕರು, ಶಿಲ್ಪಿಗಳನ್ನ ಕೆತ್ತಕ್ಕಂಥ ವ್ಯಕ್ತಿ ಆಗ್ತಾರೆ.
ಹ್ಞೂ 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 ಹ್ಞೂ
ಇವ್ರಿಗೆ ನಾನು ತಿಳಿದ ಮಟ್ಟಿಗೆ, ನಿಜನ ಸುಳ್ಳೋ ದೇವ್ರ ಹೊಟ್ಟೆಗೆ ಹಾಕೊಳ್ಳಿ, ನನಗೆ ಗೊತ್ತಿರೋದು ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
manteswamy ಅಂತ ತ್ರಿಕಾಲ ಜ್ಞಾನಿಗಳು, ಅವರು ದೇವ್ರನ್ನೂ ಕೆಲವು ಟೈಮ್ ಮೀರಿಸ್ತಾ ಮೀರಿಸ್ತಕ್ಕಂಥ ಶಕ್ತಿ ಅವರಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಮುಂದೆ ಇವನು ಏನಾಗ್ತಾನೆ, ಮುಂದೆ ಅರವಿಂದ್ ನೋಡಿದ ತಕ್ಷಣ ಅರವಿಂದ್ ಹಿಂದೆ ಏನಾಗಿದ್ರು, ಮುಂದೆ ಏನಾಗ್ಬೋದು, ಯಾವತ್ತು ಸಾಯ್ಬೋದು, ಇನ್ನೂ ಯಾವ ಮಟ್ಟಕ್ಕೆ ಹೋಗ್ತಾರೆ, ಪ್ರತಿಯೊಂದು ಹೇಳೋ ಶಕ್ತಿ ಮಂಟೇಲಿಂಗ ಸ್ವಾಮಿ ಅವ್ರಿಗೆ ಮಾತ್ರ ಇತ್ತು ಆ ಕಾಲದಲ್ಲಿ.
ಹ್ಞೂ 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 ಹಾಂ
ಸೊ ಅವರು ಹೋಗ್ಬೇಕಾದ್ರೆ ಅದೇ ವ್ಯಕ್ತಿ ಶಿವನ ಸ್ವರೂಪದ ವ್ಯಕ್ತಿ ಜನ್ಮ ತಾಳಿರ್ತಾರಲ್ಲಿ,
ಹ್ಞೂ ಹ್ಞೂ ಹ್ಞೂ
ಗುರುದೇವ ನಿನ್ನ ಮಠದ ಮಗುವಾಗಬೇಕು ನಾನು ಅಂತ ಇಷ್ಟಪಡ್ತೀನಿ ನಿಮಗೆ
ಸಿದ್ದಪ್ಪಾಜಿಯವರು ಹಾಂ
ಸಿದ್ದಪ್ಪಾಜಿಯವರು ಕೇಳ್ಕೊತಾರೆ.
ಯಾವ ಹೆಣ್ಮಗಳಿಗೆ ನೀನು ಆರನೇ ಮಗುವಾಗಿ ಹುಡ್ತೀಯ,
ಹಾಂ
ಆರನೇ ಮಗುವಾಗಿ ಜನ್ಮ ತಾಳ್ತೀಯ, ಆ ಮಗು ನಾನು ದೀಕ್ಷೆ ತಗೋತೀನಿ, ನಾನು ದೀಕ್ಷೆ ಕೊಡ್ತೀನಿ, ನನ್ನ ನನ್ನ ಜೊತೆಲಿ ನೀನು ಬರ್ತೀಯ ನನ್ನ ಮಠಕ್ಕೆ ಅಂತ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದಿವ್ಯ ದೃಷ್ಟಿಲಿ ನೋಡಿದ್ರೆ
ಹ್ಞೂ
ಒಬ್ಬ ಪಾಳ್ಯಗಾರನ ಹೆಂಡತಿ ಆರನೇ ಪ್ರೆಗ್ನೆಂಟ್ ಅವಳು.
ಓಕೆ. ಹಾಂ.
ಆವಾಗ ನಿನ್ನ ರೈ ಕರೆಕ್ಟ್ ಟೈಮ್ ಇದು ಅಂದ್ಬಿಟ್ಟು ಅವ್ರನ್ನ ಅಲ್ಲಿ ಭಸ್ಮ ಮಾಡಿ ಅವ್ರ ಆತ್ಮನ ಅಲ್ಲಿ ಸೇರಿಸ್ತಾರೆ.
ಹಾಂ ಹ್ಞೂ ಓಕೆ. ಆ ಮಗುವಲ್ಲಿ ಜನ್ಮ, ಅವ್ರ ಹೊಟ್ಟೆಯಲ್ಲಿ ಮಗು ಜನ್ಮ.
ಆ ಅವರು ಜನಿಸಿದಂಥ ಜಾಗ ಇಲ್ಲೇ ಕನಕಪುರದ ಹತ್ರ ಹಲಗೂರು, ಹಲಗೂರು ಫೇಮಸ್.
ಹಾಂ ಹಲಗೂರು. ಹಾಂ ಹಾಂ ಹ್ಞೂ
ಸೊ ಹಲಗೂರು ಪಾಳ್ಯಗಾರರ ವಂಶದಲ್ಲಿ ಹುಡ್ತಾರೆ.
ಹ್ಞೂ
ಇವ್ರಿಗೂ ನಮ್ಮಪ್ಪ ಸಾಹುಕಾರ ಅಂದರೆ ನಾನು ಮೀಸ ತಿರುತ್ತೀನಿ, ಇವರು ನಮ್ಮಪ್ಪ ಪಾಳ್ಯಗಾರ ಅಂದ ತಕ್ಷಣ ಇವರು ದರ್ಪ ಗಿರ್ಪ ಜಾಸ್ತಿ ಆಯಿತು. ಹನ್ನೆರಡು ವರ್ಷಕ್ಕೆ ಸಿಕ್ಕಾಪಟ್ಟೆ ರ್ಯಾಶ್ನೆಸ್, ಯಾರಿಗೂ ಕೇರ್ ಮಾಡ್ಕೊಳ್ಳ.
ಓಕೆ. ಹ್ಞೂ
ಕರೆಕ್ಟಾಗಿ ಹನ್ನೆರಡು ವರ್ಷ ಆಗೋವರೆಗೂ ಕಾಯ್ಕೊಂಡಿದ್ರು.
ಹ್ಞೂ
ನನ್ನ ಪ್ರೇರಣೆಯಿಂದ ಹುಟ್ಟಿರೋದು ನಿಮ್ಮ ಮಗ, ನಿಮ್ಮ ಮಗನ ನನಗೆ ದಾನ ಕೊಡ್ಬೇಕು ದಾನ ಕೊಡಬೇಕು ಅಂತ ಕೇಳ್ಕೋತಾರೆ ಪಾಳ್ಯಗಾರರಿಗೆ.
ಹ್ಞೂ ಹ್ಞೂ ಹ್ಞೂ
ಕೇಳ್ಕೊಂಡಾಗ ಕೇಳ್ಕೊಂಡಾಗ ಅವರು, ನೀನು ಮನೆ ಮನೆ ಭಿಕ್ಷೆ ಹತ್ಕೊಂಡು ನೀನೇ ತಿಂತಾ ಇದೀಯಾ, ನನ್ನ ಮಗ ಪಾಳ್ಯಗಾರ, ಅವನಿಗೆ ನೀನು ಕರ್ಕೊಂಡೋಗಿ ಸಾಕು ಅಷ್ಟು ಯೋಗ್ಯತೆ ಇದೆ, ಸುಮ್ಮನೆ ಐದು ನಿಮಿಷ ಹೊರ್ಟೋಗ್ಬಿಡು, ಇಲ್ಲಿ ನಿಂತ್ಕೋಬೇಡ, ಇಲ್ಲ ಅಂದರೆ ನನ್ನ ಕತ್ತಿಗೆ ಅವತಿ ಆಯ್ತೀಯ ಅಂತಾರೆ.
manteswamy ಗಳು ಕೇಳ್ತಾರೆ. ಹ್ಞೂ ಹ್ಞೂ ಹ್ಞೂ
ಇವರು ಹೊಂಟೋಗ್ಬಿಡ್ತಾರೆ. ಇವ್ರ ಕೋಪ ಜಾಸ್ತಿ,
ಹ್ಞೂ
ನಿನ್ನ ಎರಡೂ ಕಣ್ಣುಗಳನ್ನ ಹಿಂಗೋಗ್ಲಿ ಅಂತ ಅಂದ್ಬಿಟ್ಟು ಆ ಶಾಪ ಕೊಡ್ತಾರೆ
ಹಾಂ, manteswamy ಗಳು ಪಾಳೆಗಾರನಿಗೆ.
manteswamy ಯವರು. ಆವಾಗ ಅವ್ರು ಎರಡು ಕಣ್ಣು ಕಳ್ಕೊಂಡ್ಬಿಡ್ತಾರೆ. ಗುರುದೇವ ನನ್ನ ಕಾಪಾಡು ಅಂತ ಕೈ ಮುಗಿದು ಕೇಳ್ಕೊಂಡಾಗ ಮತ್ತೆ ಕಣ್ಣು ವಾಪಸ್ ಬರ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ವಾಪಸ್ ಕೊಟ್ಟರೆ ಅವ್ರ ಮಾತಿನ ಪ್ರಕಾರ ನಿಂತ್ಕೊಳ್ಳಲ್ಲ.
ಹ್ಞೂ
ಅದೊಂದು ಬಿಟ್ಟು ಏನಾದ್ರು ಕೇಳಿ ನನ್ನ ಮಗನ ಕೇಳೋದು ಬಿಟ್ಟು ಕೊಡ್ತೀವಿ ಅಂತಾರೆ.
ಹ್ಞೂ ಹ್ಞೂ
ನೀವು ಕುಡಿಯೋಕ್ಕೆ ನೀರಿಲ್ದಂಗೆ ತಿನ್ನೋಕೆ ಅನ್ನ ಇಲ್ದಂಗೆ ಸಾಯ್ತೀರ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾರೆ, ಶಾಪ ಕೊಟ್ಟು ಬಂದ್ಬಿಡ್ತಾರೆ.
ಅವರು ಅಲ್ಲಿಂದ ಹ್ಞೂ
ಸೊ ಅದೇ ರೀತಿ ಅವರು ಕುಡಿಯೋಕ್ಕೆ ನೀರಿಲ್ಲದೆ ಮಾಡಿ ಸತ್ತೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಕೊನೆಗೆ ಆ ಹುಡುಗನಿಗೆ ಹೋಗಿ ಕರೀತಾರೆ, ನೀನಾದರೂ ಬಾಪ, ನೀನು ಮಾತು ಕೊಟ್ಟಿದ್ಯಾ ನನಗೆ ಹೋದ ಜನ್ಮದಲ್ಲಿ ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ
ಅವರು ದುರಾಂಕಾರವಾಗಿ ಮಾತಾಡ್ತಾರೆ, ಹೋಗ ಸನ್ಯಾಸಿ ನಿನ್ನ ಜೊತೆಲಿ ಯಾಕೆ ಬರ್ಬೇಕು ನಾನು.
ಹ್ಞೂ ಹ್ಞೂ <laughs>
ಆವಾಗ ಇವ್ರು ಕೂತ್ಕೊಂಡು ನೋಡ್ಬಿಟ್ಟು ಇವ್ರು ಏನಾಗ್ತದೆ ಗೊತ್ತಿರ್ತದೆ. ಅವನ್ನ ತಗೊಂಡು ಬಂದು ಒಂದು ಗವಿ ಒಳಗಡೆ ಕೂಡ ಕೂಡಾಕ್ಬಿಡ್ತಾರೆ.
ಹಾಂ ಹಾಂ
ಹನ್ನೆರಡು ವರ್ಷ ಊಟ ಇಲ್ಲ, ತಿಂಡಿ ಇಲ್ಲ, ಏನೇ ಕಚ್ಚಿದ್ರು ಅವ್ರು ಸಾಯಿಲ್ಲ.
ಓಕೆ.
ಅವು ಚೇಳುಗಳ ಮಧ್ಯೆ ಅವ್ರನ್ನ ಇದಾಕ್ಬಿಡ್ತದೆ, ಗಡ್ಡ ಬೆಳೆದು ಬಿಡ್ತಿದೆ.
ಮಂಟೆ ಸ್ವಾಮಿಗಳನ್ನ ಮಂಟೆ ಸ್ವಾಮಿಗಳನ್ನಲ್ವಾ ಹಾಕಿದ್ದು?
ಮಂಟೆ ಸ್ವಾಮಿಗಳು ಅವ್ರನ್ನ ಹಾಕ್ತಾರೆ ಶಿವನಿಗೆ.
ಹಾಂ ಹಾಂ ಓಕೆ. ಹ್ಞೂ
ಅಂದರೆ ದೇವರು ದೇವಲೋಕದಿಂದ ಭೂಲೋಕಕ್ಕೆ ಬಂದಾಗ, ನಾನು ದೇವರು ಅಂತ ತೋರಿಸ್ಕೊಳಕ್ ಬಂದಾಗ ಅವರಲ್ಲಿ ಯಾವುದೇ ರೀತಿಯಾದ ಶಕ್ತಿ ಇರಲ್ಲ.
ಹ್ಞೂ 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 ಮಾಮೂಲಿ ಮನುಷ್ಯರು.
ನೀವು ಯಾರೋ ಗೊತ್ತಿಲ್ಲ, ನಾನೇನೋ ಗೊತ್ತಿಲ್ಲ, ನಾನೊಂದು ಕೆಲಸ ಮಾಡ್ತಿರ್ತೀನಿ, ನೀವೊಂದು ಕೆಲಸ.
ಹ್ಞೂ ಹ್ಞೂ
ನಾವು ಸತ್ತಾಗ ನಮ್ಮ ಶಕ್ತಿ ಗೊತ್ತಾಗೋದು.
ಹ್ಞೂ
ಪ್ರತಿಯೊಬ್ಬರದ್ದು ಹೇಳ್ತಾರೆ ನೋಡಿ, ಈಗ ಬದುಕಿದಾಗ ಅವ್ನಿಗೆ ಗೊತ್ತಿಲ್ಲ, ಅವ್ರು ನಾನು ಸತ್ತ ಮೇಲೆ ನಾನು ಏನು ಅಂತ ನಿನ್ಗೆ ಗೊತ್ತಾಗುತ್ತೆ ಅಂತ ಮಾತಿಗೆ ಹೇಳ್ತಾ ಇರ್ತೀವಿ.
ಹ್ಞೂ ಹೌದು.
ಯಾರ ಕೈಲಿ ಏನು ಶಕ್ತಿ ಇರ್ತದೆ ಅಂತ ಗೊತ್ತಿಲ್ಲ.
ಹ್ಞೂ
ಮನುಷ್ಯನೇ ದೇವರ, ಸ್ವಾಮೀಜಿನ ಗುರೂಜಿನ ಗೊತ್ತಿರಲ್ಲ ನಮಗೆ.
ಹ್ಞೂ
ಸೊ ಅದೇ ಥರ ಆಯಿತು.
ಹ್ಞೂ
ಹನ್ನೆರಡು ವರ್ಷಗಳ ರೌರವ ಕಷ್ಟಕ್ಕೆ ಲಾಸ್ಟಲ್ಲಿ ಅವ್ರ ಬಾಯಿಂದ ಕೊನೆವರೆಗೂ ಅವ್ರ ಹೆಸರು ಬಂದಿರಲಿಲ್ಲ.
ಹ್ಞೂ ಹ್ಞೂ
ಗುರುಗಳೇ, ನಾನು ಏನು ತಪ್ಪು ಮಾಡಿದ್ದೀನಿ ನಿಮಗೆ, ನನಗೆ ಯಾಕೆ ಈ ಥರ ಶಿಕ್ಷೆ ಕೊಟ್ಟಿದ್ದೀರಾ ಅಂತ ಅವ್ರ ಬಾಯಿಂದ ಬರ್ತಿದೆ.
ಹ್ಞೂ ಓಕೆ.
ಅದು ಅವ್ರಿಗೆ ಗೊತ್ತಾಗುತ್ತೆ.
ಹಾಂ.
ಆ ಮಾತು ಬರಲಿ ಅಂತ ಅವ್ರು ಕಾಯ್ತಾ ಕೂತಿರ್ತಾರೆ ಇಲ್ಲಿ ಕುಂತಿ ಜಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಗ ಅವ್ರ ಶಿಷ್ಯರನ್ನ ಹೋಗಿ ಅವ್ರನ್ನ ಕರ್ಕೊಂಬಂದು ಅವ್ರಿಗೆ ದೀಕ್ಷೆ ಕೊಟ್ಟು ಅವ್ರನ್ನ ಶಿಷ್ಯನಾಗಿ ಸ್ವೀಕಾರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವೀಕಾರ ಮಾಡಿ ಅವ್ರಿಗೊಂದು ಇದನ್ನು ಈಗ ಸವಾಲು ಇಕ್ತಾರೆ,
ಹ್ಞೂ ಹ್ಞೂ
ನಮ್ಮ ಸಂಸ್ಥಾನಕ್ಕೆ ಒಂಬತ್ತು ಕಬ್ಬಣ ಬೇಕು ನಮಗೆ, ಇದನ್ನು ಅಲಗೂರ್ಗೆ ಹೋಗಿ ತಗೊಂಬ ಅಂತಾರೆ.
ಹ್ಞೂ ಅಲಗೂರಲ್ಲಿ. <laughs> ಓಕೆ.
ಅಲಗೂರು ಪಾಳ್ಯಗಾರರುಗಳು ಮೈಸೂರು ರಾಜವಂಶಕ್ಕೆ ಈ ಕಬ್ಬಣಗಳು ಅಲ್ಲಿಗೆ ಕಳಿಸ್ಬೇಕಂತ ಒಂದು ಅಗ್ರಿಮೆಂಟು, ಒಂದು ವಾದ ಕತ್ತಿಗಳಿಗೋಸ್ಕರ.
ಹ್ಞೂ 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 ಹ್ಞೂ
ಏಯ್ ಓಕೆ, ಇಲ್ಲ ಅಲ್ಲಿ ಹೋದರೆ ಹೊಡೆದಾಕ್ಬಿಡ್ತಾರೆ ಅವ್ರು, ಸರಿ ಇಲ್ಲ ಜನ ಅಂತ ಹೇಳ್ತಾರೆ, ನೀನು ಹೋಗಲೇಬೇಕಲ್ಲಿಗೆ ಅಂತಾರೆ.
ಹ್ಞೂ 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 ಹ್ಞೂ
ಹಠ ಜಾಸ್ತಿ ಅವ್ರಿಗೆ, manteswamy ಗೆ ಹೋಯ್ತಾರೆ. ಇವ್ರು ಹೋಗಿ ಕೇಳ್ಕೋತಾರೆ, ಕೈ ಹಿಡಿತಾರೆ, ಕಾಲು ಹಿಡಿತಾರೆ, ನಿನಗೆ ಅಂತ ತಾಕತ್ತ ನಿನ್ನ ಮಠಕ್ಕೆ, ನಿಮ್ಮ ಗುರುಗಳ್ಗಷ್ಟು ತಾಕತ್ತಿದೆಯಾ, ನಿನ್ಗಷ್ಟು ತಾಕತ್ತಿದೆಯಾ ಅಂತ ಒಂದೊಂದು ಪರೀಕ್ಷೆಗಳು ಕೊಡ್ತಾರೆ ಅವ್ರಿಗೆ.
ಹ್ಞೂ ಹ್ಞೂ ಓಕೆ, ಸಿದ್ದಪ್ಪಾಜಿ ಅವ್ರಿಗೆ.
ಸಿದ್ದಪ್ಪಾಜಿಗೆ ಸುಣ್ಣದ ಗೂಡಲ್ಲಿ ಕುಂಡ್ರಿಸ್ಬಿಟ್ಟು ನೀರು ಹಾಕ್ತಾರೆ, ಸುಣ್ಣ ಹಾಕ್ತಾರೆ.
ಹ್ಞೂ ಹ್ಞೂ ಅಬ್ಬಾ. ಹಾಂ,
ಬೆಳಗ್ಗೆ ಸುಟ್ಟೋಗ್ಬಿಡ್ತೀವಿ ನಾವು. ಆದರೆ
ಬೂದಿ ಆಗಿರ್ತದೆ. ಹಾಂ, ಹೌದು, ಬಾಡಿ.
ಅದು ಚರಿತ್ರೆಯಲ್ಲಿ ತೋರಿಸಿರ್ತಕ್ಕಂಥದ್ದು.
ಹ್ಞೂ
ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್ ಆದರೆ ಏನು ಸತ್ತೋಗಿರ್ತಾನೆ ನೋಡೋಣ ಅಂದ್ಬಿಟ್ಟು ಒಳಗಡೆ ಹೋಗುತ್ತೆ.
ಹ್ಞೂ ಹ್ಞೂ
ಓಪನ್ ಮಾಡಿದ್ರೆ, ಓಪನ್ ಮಾಡೋಕ್ಕೆ ಮುಂಚೆ ಇವ್ರು ಹೋಗೋಕ್ಕೆ ಮುಂಚೆನೇ ಓಪನ್ ಆಗಿರ್ತದೆ.
ಹ್ಞೂ
ಇವ್ರು ಧ್ಯಾನ ಮಾಡ್ಕೊಂಡು ಕೂತಿರ್ತಾರೆ, ಸುತ್ತ ಅವ್ರಿಗೆ ಹೂವಿನ ರಾಶಿ ಇರ್ತದೆ.
ಹ್ಞೂ ಆ ಸುಣ್ಣ ಹೋಗಿ ಕನ್ವರ್ಟ್ ಆಗಿ ಹೂವಿನ ರಾಶಿ ಆಗಿದೆ.
ಅಂದರೆ ಇವ್ರ ತಾಕತ್ತೆಷ್ಟು, ಇವ್ರ ಶಕ್ತಿ ಎಷ್ಟು.
ಹ್ಞೂ ಹ್ಞೂ
ಕೊನೆಗೆ ಅದು ಕೊಡಲ್ಲ, ಆಗಲೂ ಕೊಡಲ್ಲ ಅಂತ ಉಲ್ಟಾ ತಿರುಗ್ತಾರೆ ಅವರು.
ಹ್ಞೂ
ಇನ್ನೊಂದು ಪರೀಕ್ಷೆ ಕೊಡ್ತೀವಿ ನಿನಗೆ,
ಹ್ಞೂ
ಇನ್ನೂ ಒಂದು ಪರೀಕ್ಷೆ ಕೊಡ್ತೀವಿ ನಿನಗೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ.
ಹ್ಞೂ
ಒಂಬತ್ತು ಥರ, ಐದು ಥರ ಪಂಚ ಪಂಚಲೋಹ, ಪಂಚಲೋಹದ್ದು ಬಟ್ಟಿ, ಚಿನ್ನ ಬೆಳ್ಳಿ ತಾಮ್ರ ಕಾರಣ ಎಲ್ಲ ಸೇರಿಸಿ ಬಟ್ಟಿ ಅಂದರೆ ಕಾಯಿಸಿ ಅದು ಕೆಂಡ, ಅದು ಈ ಥರ ಒಂದು ಇದು ಮಾಡಿ ಅದ್ರ ಮೇಲೆ ನೀನು ಕೂತ್ಕೋಬೇಕು, ನೀನು ಬದುಕೋಬೇಕು, ಆವಾಗ ನೀನು ಕೇಳಿದ್ದು ಕೊಡ್ತೀವಿ.
ಹ್ಞೂ ಹ್ಞೂ ಕುದೀತಾ ಇರ್ತದೆ. ಹಾಂ. ಹ್ಞೂ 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 ಹ್ಮ್ ಹ್ಮ್
ಊರು ಜನ ಎಲ್ಲ ಸೇರ್ತಾರೆ. ಅವ್ರ ಮುಂದೆ ಗುರುಗಳನ್ನ ಕೇಳಿದೆ, ಇದು ಕಡೆ ಸರಿ ನಿಮ್ಮ ಮುಖ ನೋಡ್ಕೊಳ್ಳೋದು, ನನಗೊಂದು ಸರಿ ನಿಮ್ಮ ದರ್ಶನ ಕೊಡಿ, ನಾನು ಸತ್ರು ಪರವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರು ಹೋಗಲ್ಲ, ಇವ್ರಿಗೆ ಹಠ, ಇವ್ರು ಸಾಯಲ್ಲ ಅಂತ ಗೊತ್ತವ್ರಿಗೆ.
ಹ್ಮ್ ಹಾಂ, ಬಟ್ ಇವ್ರಿಗೆ ಗೊತ್ತಿಲ್ಲ ಅದು.
ಶಿವ ಶಿವ ಅನ್ನೋದು ಗೊತ್ತಾಗಬೇಕಲ್ಲ ಭೂಲೋಕದಲ್ಲಿ, ದೇವರು ಅನ್ನೋದು ಗೊತ್ತಾಗಬೇಕಲ್ಲ ಸರ್.
ಹಾಂ, ಹೌದು. ಹ್ಞೂ ಹ್ಞೂ
ಕೊನೆಗೆ ಇವ್ರು ಹತ್ಕೊಂಡೇ ಹೋಗಿ ಕೂತ್ಕೋತಾರೆ, ಏನಾಗ್ತೀನೋ ಅಂತ.
ಹ್ಞೂ
ಅವ್ರು ಇಟ್ಕೊಂಡಿದ್ದಂಥ ಒಂದು ಗಿಳಿ ಮರಿ, ಆ ಮರಿ ಕೂಡ ಏನೂ ಆಗಲ್ಲ ಬೆಂಕಿ ಮೇಲೆ.
ಹ್ಞೂ ಹ್ಞೂ
ಅವ್ರ ಪವಾಡ ಅದು,
ಹ್ಞೂ
ಪವಾಡ. ಈ ಥರ ಹಿಂಗಿದ್ದಾಗ ಅಲ್ಲೂ ಮೋಸ ಮಾಡ್ತಾರೆ.
ಓಕೆ.
ಅಲ್ಲಿ ಮೋಸ ಮಾಡೋದಕ್ಕಿಂತ ಮುಂಚೆ
ಹ್ಞೂ
ಈ ಪವಾಡ ನಡೆಯೋಕ್ಕೆ, ಈ ಪವಾಡ ನಡೆದಾಗ ಇಡೀ ಊರು ಜನ ಪಾಳ್ಯಗಾರರುಗಳು ಫುಲ್ ಸರೆಂಡರ್ ಆಗಿಬಿಟ್ರು.
ಹ್ಞೂ
ಇದಕ್ಕಿಂತ ಮುಂಚೆ ಇವ್ರ ಕೋಪ ತಡೆಯೋಕ್ಕಾಗಲ್ಲ, ಎಲ್ಲ ಕೆಲಸ ಮಾಡಿಸ್ಕೊಂಡು ನನ್ನ ಮೋಸ ಮಾಡ್ತವ್ರೆ ಅಂತಂದಾಗ ಇವ್ರು ಎಷ್ಟು ಜನ ಭೂಲೋಕದಲ್ಲಿ ಹೆಣ್ಣು ದೇವತೆಗಳು, ಶಕ್ತಿಗಳು, ಮಾರಮ್ಮ, ಅಟ್ಟಿಲಕ್ಕಮ್ಮ, ಅಣ್ಣಮ್ಮ, ಎಷ್ಟು ಜನ ದೇವತೆಗಳಿದ್ದಾರೆ ನೋಡಿ, ಗ್ರಾಮ ದೇವತೆಗಳು.
ಹ್ಞೂ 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 ಹೌದು.
ಇವರೆಲ್ಲರನ್ನೂ ಕರೀತಾರೆ.
ಹ್ಞೂ
ಇವ್ರಿಗೆ ರುದ್ರಾರ್ಥನ ಬಂದ್ಬಿಡ್ತು, ಕೋಪ ಬಂದ್ಬಿಡ್ತು.
ಹ್ಞೂ
ಕರೆದು ಇವ್ರು ಅವ್ರ ಮಾತು ಕೇಳ್ಬೇಕು, ಯಾಕಂದರೆ ಇವ್ರಿಗೆಲ್ಲ ಅಧಿಪತಿ ಅವರು ಶಿವ.
ಹ್ಞೂ ಹ್ಞೂ ಹ್ಞೂ
ಒರಿಜಿನಲ್ ಆಗಿ ಅವ್ರ ರೂಪ ಗೊತ್ತಾಗ್ತಿದೆ ಅವ್ರಿಗೆ.
ಇವ್ರಿಗೆ ಗೊತ್ತಾಗ್ತಾ ಇದೆ.
ಇವರು ಶಕ್ತಿಗಳೇ, ಇವರು ಶಕ್ತಿಗಳೇ, ಗ್ರಾಮ ದೇವತೆಗಳು, ಅವರು ತಾಯಿ ಅವತಾರ, ಪಾರ್ವತಿ ಅವತಾರಗಳು ಇವರೆಲ್ಲ.
ಹ್ಞೂ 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 ಹ್ಞೂ
ಯಕ್ಷಿಣಿ ರೂಪದಿಂದ ಹಿಡಿದು ಇವತ್ತು ನಾವೇನು ಗ್ರಾಮ ದೇವತೆಗಳು ಪೂಜೆ ಮಾಡ್ತೀವಿ, ಇವರೆಲ್ಲನೂ ಪಾರ್ವತಿ ಅವತಾರ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಗೊತ್ತಿತ್ತು, ಹಲಗೂರಲ್ಲಿ ನನಗಿಷ್ಟು ಅನ್ಯಾಯ ಆಯಿತು, ಇಷ್ಟು ಮೋಸ ಆಯ್ತು, ಮತ್ತು ಹಲಗೂರನ್ನ ಸರ್ವನಾಶ ಮಾಡಿ ಅಂತ
ಹ್ಞೂ ಹ್ಞೂ
ಆಜ್ಞೆ ಕೊಡ್ತಾರೆ.
ಹ್ಞೂ
ಹಲಗೂರಿಗೆ ಬರಬಾರದ ಕಾಯಿಲೆ ಬರ್ತದೆ, ಕಾಲ್ರ, ವಾಂತಿ, ಭೇದಿ, ಊರೂರೇ ಜನ ಬಿಟ್ಟುಂಟು.
ಹ್ಞೂ ಹ್ಞೂ
ಹಲಗೂರಿನಲ್ಲಿ ಹುಟ್ಟಿದಂಥವ್ರು ಸ್ಥಳೀಕರು ಯಾರೂ ಸಾಹುಕಾರರಾಗಬಾರ್ದು, ಶಾಪ ಕೊಟ್ಟರು.
ಹ್ಞೂ ಹ್ಞೂ ಓಕೆ.
ಇವತ್ತು ಹಲಗೂರಿನಲ್ಲಿ ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಸಿಕ್ಕಾಪಟ್ಟೆ ಬೆಳೆದಿದ್ದಾರೆ.
ಹ್ಞೂ
ಅಲ್ಲಿ ಅವರು ಕೆಲವೇ ಜನಗಳು ಒಂದು ಸುಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು,
ಹ್ಞೂ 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 ಅಂದರೆ ಆ ಶಾಪದ ಪ್ರಭಾವ ಇನ್ನೂ ಇದೆ ಅಂತ.
ಶಾಪದ ಪ್ರ ಪ್ರಭಾವ.
ಹ್ಞೂ
ಆಮೇಲೆ ಈ ಬಟ್ಟಿ ಒಳಗಡೆ ಕೂತ್ಕೋತಾರಲ್ಲ, ಅಲ್ಲಿ ಅವ್ರ ನಿಜವಾದ ಶಕ್ತಿ ಗೊತ್ತಾದಾಗ ಪಾಳ್ಯಗಾರರಿಗೆ ಅರಿವಾಗ್ತಿದೆ, ಇವ್ರು ನಿಜವಾಗ್ಲೂ ದೈವಾಂಶ ಸಂಭೂತರು ಅಂಥವ್ರ ಪಲ್ಲಕ್ಕಿ ಮೇಲೆ ಮೆರವಣಿಗೆ ಮಾಡಿಕೊಂಡು ಒಂಬತ್ತು ಕಬ್ಬಣ ಸಮೇತ ಮಠಕ್ಕೆ ಹೋಗ್ತಾರೆ.
ಹ್ಞೂ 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 ಹ್ಞೂ
ಆಗ ನನ್ನ ಭೂಲೋಕದ ಕೆಲಸ ಮುಗೀತು.
ಹ್ಞೂ ಹ್ಞೂ
ನಾನು ಬಂದ ಕಾರ್ಯ ಮುಗೀತು, ಭೂಲೋಕ ಇರೋವರೆಗೂ ನೀನು ಚಿಕ್ಕಲ್ಲೂರಲ್ಲಿ ಜನಕ್ಕೆ ಒಳ್ಳೇದು ಮಾಡ್ತಾ ಇಲ್ಲಿ ನೆಲೆಸು ಅಂತ ಅವ್ರಿಗೆ ಆಶೀರ್ವಾದ ಮಾಡಿ ನಾಳೆ ಬೆಳಗ್ಗೆ ನಾನು ಸಮಾಧಿಗೆ ಹೋಗ್ತಾ ಇದ್ದೀನಿ ಅಂದಾಗ ಜನ ಎಲ್ಲ ಕೇಳ್ಕೊಂಡ್ರು ಇರಲ್ಲ ಅವರು.
ಹ್ಞೂ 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 ಹ್ಞೂ
ಜೀವಂತ ಸಮಾಧಿಯಾಗಿ ಅವರು ಚಿಕ್ಕಲ್ಲೂರಿಂದ ಸ್ವಲ್ಪ ದೂರದಲ್ಲಿ ಅವ್ರದ್ದು ಮಠ ಇದೆ.
ಹ್ಞೂ ಹ್ಞೂ ಓಕೆ.
ಆ ಮಠದಲ್ಲಿ ಅವರು ಉಸಿರು ಇವತ್ತು ಆಡ್ತಾ ಇದೆ.
ಹ್ಞೂ ಹ್ಞೂ
ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ದರ್ಶನ ಕೊಡ್ತಾರೆ.
ಹ್ಞೂ
ನನಗೆ ರಾತ್ರಿ ಹನ್ನೆರಡು ಗಂಟೆ ಒಳಗಡೆ ಈ ಚಿತ್ರ ನೋಡಿದಾಗ ಇದು ನಿಜನಾ ಅಂದಾಗ ತಿಳ್ಕೊಂಡಾಗ ನಾನು ಹೋಗಲೇಬೇಕು ಅಂತ ಅವತ್ತೇ ಶುಕ್ರವಾರ ಡಿಸೈಡ್ ಮಾಡಿದೆ ರಾತ್ರಿ.
ಹ್ಞೂ ಹ್ಞೂ ಆ ವಿಡಿಯೋ ನೋಡ್ತಾ ಇದ್ರಲ್ಲ. ಹ್ಞೂ ಹ್ಞೂ ಹ್ಞೂ
ಸೋಮವಾರ ಬೆಳಗ್ಗೆ
ಹ್ಞೂ
ನಮ್ಮ ಮಿಸ್ಸಸ್ಗೆ ಹೇಳಿದ್ದೆ, ಎಲ್ಲ ರೆಡಿಯಾಗಿದೆ. ಇನೋವಾ ತೊಗೊಂಡು ನಮ್ಮ ಮಿಸ್ಸಸ್ ಅವ್ರ ಅಕ್ಕ ಅವ್ರ ತಾಯಿ ಎಲ್ಲರಿಗೂ ಸುಮಾರು ಇಡೀ ಅವ್ರ ಫ್ಯಾಮಿಲಿನೇ ತುಂಬಿಕೊಂಡು ನನಗೆ ಕಾಲ್ಗಿಂತ ಹೆಚ್ಚಾಗಿ ನೋಡ್ಬೇಕಂತ ಫಸ್ಟು ಮಹದೇಶ್ವರನ ಬೆಟ್ಟಕ್ಕೆ ಹೋದೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಕಾಲೇನೋ ಡ್ಯಾಮೇಜ್ ಆಗಿತ್ತು, ಫ್ರೀಯಾಗಿ ಬಿಟ್ಬಿಟ್ರು. ಮುಂದೆ ಸಖತ್ ಜನ ಇದ್ದರು, ಪುಣ್ಯ.
ಓಕೆ. ಹಾಂ. ಹ್ಞೂ
ಮುಂದೆ ಗರ್ಭಗುಡಿ ಮುಂದೆ ನಾವು ಕೈ ಮುಕ್ಕೊಂಡು ಅಲ್ಲಿಂದ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಅವ್ರಿಗೆ ಸೇವೆ ಏನೋ ತೊಗೊಂಡೋಗಿದ್ನೆಲ್ಲ ಕೊಟ್ಬಿಟ್ಟು ಅಲ್ಲಿಂದ ಮಂಟೇಲಿಂಗ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಅವ್ರ ಪೂಜೆ ಮಾಡಿಸ್ಕೊಂಡು ಬಂದೆ.
ಹ್ಞೂ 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 ಹ್ಞೂ
ಅದಾದಮೇಲೆ ಮೂರು ಅಮಾವಾಸ್ಯೆಗಳು ಅವ್ರಿಗಲ್ಲಿ ಪ್ರಸಾದ ಇಲ್ಲಿಂದ ತಗೊಂಡೋಗಿ ಅಲ್ಲಿಟ್ಟು ಅಲ್ಲಿ ಅರ್ಧ ಗಂಟೆ ಕೂತ್ಕೊಂಡು ಕೈ ಮುಗಿದು ಬೆಳಗ್ಗೆ ಏಳು ಗಂಟೆ ಒಳಗಡೆ ಒಂದು ಸರಿ ಹೋಗಿ ಆ ಸಮಾಧಿ ದರ್ಶನ ಮಾಡಿಕೊಂಡು ಬಂದು ಈ ಈ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ಎಷ್ಟೋ ಜನ ಕಷ್ಟದಲ್ಲಿದ್ದೀರಾ, ತೊಂದರೆಯಲ್ಲಿದ್ದೀರಾ, ಲಾಸ್ ಆಗಿದ್ದೀರಲ್ಲಿದ್ದೀರಾ, ಮಕ್ಕಳಾಗದೇ ಇರೋರು ಇದ್ದೀರಾ.
ಹ್ಞೂ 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 ಹ್ಞೂ
ನಾನೇನು ಇದೆಲ್ಲ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಒಂದು ಪವಾಡ ಇವತ್ತು ನಾನು ನಿಮ್ಮ ಕಣ್ಣೆದುರುಗಡೆ ಕೂತ್ಕೊಂಡು ಇನ್ನೂ ಸಾವಿರಾರು ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದೀನಿ ಅಂದರೆ ಆ ಯಪ್ಪನ ಶಕ್ತಿ, ನನ್ನ ಹಣೆ ಮೇಲೆ ಇವತ್ತಿರ್ತಕ್ಕಂಥ ಭಂಡಾರ ಆವತ್ತು ರಾತ್ರಿ ಹನ್ನೆರಡು ಗಂಟೆ ಡಿಸೈಡ್ ಮಾಡಿದ್ಮೇಲೆ ಅವ್ರ ದೇವಸ್ಥಾನಕ್ಕೆ ಓಟ್ ಬಂದರೆ ಆವತ್ತಿಂದ ಇವತ್ತವರೆಗೂ ನನ್ನ ಹಣೆ ಮೇಲೆ ಇದು ಇಲ್ಲ ಅಂದಿದ್ದ ದಿನನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಅವ್ರ ಭಂಡಾರ ಇಲ್ಲದೆ ನಾನು ಬರೋದಿಲ್ಲ.
ಹ್ಞೂ
ಯಾಕಂದ್ರೆ ಇವತ್ತು ದುಷ್ಟ ಶಕ್ತಿಗಳನ್ನ ಸಂಹಾರ ಮಾಡ್ತಕ್ಕಂಥ ಶಕ್ತಿ ಗ್ರಾಮ ದೇವತೆಗಳ ಕೈಯಲ್ಲಿರ್ತದೆ.
ಹ್ಞೂ ಹ್ಞೂ
ಗ್ರಾಮ ದೇವತೆಗಳನ್ನ ನಡುಕ್ತಾರೆ, ಅವ್ರ ಕೈಗೆ ಶಕ್ತಿ ಕೊಟ್ಟು ಆಯಾ ಗ್ರಾಮ ಆಯಾ ಊರನ್ನು ಪ್ರತಿನಿಧಿಸ್ತಾರೆ ಅವರು.
ಹ್ಞೂ
ಇವರು ದೇವರ ಒಂದು ಶಕ್ತಿನ ತಗೊಂಡು ಇವತ್ತು ನೋಡಿ ಹಾಸನಾಂಬ ಅಂತ ವರ್ಷಕ್ಕೊಂದ್ಸರಿ ತೆಗಿತಾರೆ, ಬೆಂಗಳೂರಲ್ಲಿ ಅಣ್ಣಮ್ಮ ಅಂತ ಮಾಡ್ತಾರೆ, ಇನ್ನೊಂದು ಕಡೆ ಹಟ್ಟಿ ಲಕ್ಕಮ್ಮ ಅಂತ ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅವ್ರವ್ರದ್ದು ಒಂದೊಂದು ಶಾಖೆ ಒಬ್ಬೊಬ್ರು ಅವ್ರ ಹೆಸರಲ್ಲಿ ಓಪನ್ ಮಾಡಿಕೊಂಡು ಅವ್ರ ಹೆಸರಲ್ಲಿ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಎಷ್ಟು ಪರ್ಸೆಂಟ್ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಹೋಗಿ ಪೂಜೆ ಮಾಡಿಸಿ. ಆದರೆ ಒಂದು ಸರಿ ಚಿಕ್ಕಲ್ಲೂರು ದೇವಸ್ಥಾನಕ್ಕೆ ಆ ಯಪ್ಪನ ದರ್ಶನ ಮಾಡಿ, ಮಂಟೇಲಿಂಗ ಸ್ವಾಮಿ ದರ್ಶನ ಮಾಡಿ, ಕಲಿಯುಗ ಮುಗಿಯೋವರೆಗೂ ಅವರ ಶಕ್ತಿ ಜನಗಳ ಮೇಲೆ ಇದ್ದೇ ಇರುತ್ತೆ ಅಂತ ನನ್ನ ನನ್ನ ನನ್ನೇ ಸ್ವಯಂ ಉದಾಹರಣೆ ಆಗಿದ್ದೀನಿ ಇವತ್ತು.
ಹ್ಞೂ
ಸ್ವಯಂ ಉದಾಹರಣೆ ಆಗಿರ್ತೀನಿ. ಸುಮ್ಮ ಸುಮ್ಮನೆ ಬೂಟಾಟಿಕೆ ಹೋಯ್ತೀನಿ ಅಂದರೆ ಯಾರಿಗೂ ಅವ್ರು ಕರೆಸ್ಕೊಳ್ಳಲ್ಲ, ಯಾರಿಗೂ ಕರೆಸ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಮನಸ್ಫೂರ್ತಿಯಾಗಿ ಆತ್ಮಪೂರ್ವಕವಾಗಿ ನಂಬಿ ಈ ಎಪಿಸೋಡ್ನ ಮರಿದಂಗೆ ಪೂರ್ತಿಯಾಗಿ ನೋಡಿ.
ಹ್ಞೂ
ನೀವೆಷ್ಟೇ ಕೋಟಿ ಸಂಪಾದನೆ ಮಾಡೋದಿದ್ರು ಸೈಡಿಗೆ ಮಡಗಿ. ಈ ಎಪಿಸೋಡ್ನ ಯಾವುದೇ ಬಿಸ್ನೆಸ್ ಪರ್ಪಸ್ ಅಲ್ಲ, ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಇದನ್ನು ಹೇಳಿ ಇಷ್ಟು ದಿವಸದ ಮೇಲೆ ಹೇಳ್ತಾ ಇರೋದು. ನನಗೆ ಮೂರು ವರ್ಷ ಆಯಿತು ಇದು ಅಟ್ಯಾಕಾಗಿ ಕಾಲು ರೆಡಿಯಾಗಿ, ಯಾವತ್ತೂ ನಾನು ಬಾಯಿ ಬಿಟ್ಟಿಲ್ಲ. ನಾನು ಇವತ್ತು ಅವ್ರದ್ದು ಯಾಕೋ ಮನಸ್ಫೂರ್ತಿಯಾಗಿ ಹೇಳ್ಬೇಕು ಅನ್ನಿಸ್ತು. ಆ ಯಪ್ಪನ ಪವಾಡ ಎಂಥದ್ದು, ಶಿವನೂ ಕೂಡ ಭೂಮಿ ಮೇಲೆ ಬಂದರೆ ಕಷ್ಟಪಡಬೇಕು.
ಹ್ಞೂ
ನಾವೇನು ಕರೋಡ್ಪತಿ ಮಕ್ಕಳಲ್ಲ, ಚೆನ್ನಾಗಿರಬೇಕು, ಚಿನ್ನ ಸ್ಪೂನಲ್ಲಿ ತಿನ್ಬೇಕಂದ್ರೆ ಚಿನ್ನ ಸ್ಪೂನಲ್ಲಿ ತಿಂದವನು ಒಂದು ಸ್ವಲ್ಪ ಬೀದಿಗೆ ಬರ್ತಾನೆ, ಬೀದಿಲಿದ್ದವನು ತಾಕತ್ತು ಬರ್ತದೆ, ದುಡ್ಡು ಸಂಪಾದನೆ ಮಾಡ್ತಾನೆ. ಹೆಂಗೆ ಮಾಡ್ದೆ, ಯಾವ ಥರ ಮಾಡ್ದೆ ಮೂಲ ಹುಡ್ಕಕ್ಕೆ ಹೋಗಬೇಡಿ.
ಹ್ಞೂ
ನಿಮ್ಗೆ ಆ ಯೋಗ ಬರ್ದಿರಬೇಕು. ಯಾರು ಗುರುವಿನ ಸ್ಥಾನದಲ್ಲಿ ನಿಮ್ಗೇನು ಹಿಂಗೆ ಮಾಡಪ್ಪ ಅಂತಾರಲ್ಲ, ಅದನ್ನು ಮನಸ್ಫೂರ್ತಿಯಾಗಿ ಮಾಡ್ಕೊಂಡೋಗಿ ಎಲ್ಲೋ ಒಂದು ಕಡೆ ದಡ ಮುಟ್ತೀರ.
ಹ್ಞೂ ಖಂಡಿತ. ಸೊ ಏಕೆಂದರೆ ಇದನ್ನು ಭಗವಾನ್ ಸರ್ ಅವರು ಏನೂ ಕಲಿಯೋಕ್ಕೆ ಮೊದಲು ಎಮ್ ಟಿ ಇದ್ದಾಗ ಬಟ್ ಎಫೆಕ್ಟ್ಗಳಾಕಿ ಕಲ್ತವ್ರೆ. ಕಲ್ತಾದ್ಮೇಲೂ ಎಲ್ಲೋ ಒಂದು ಕೇಸಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗೋಯಿತು. ಆವಾಗ ಅವ್ರಿಗೆ ಆಪ್ಷನ್ ಇರಲಿಲ್ಲ. ಹಾಗಾಗಿ ಇದೊಂದು ಕತೆ ಅವರು ಹೇಳಿದ್ರು. ಅಲ್ಲಿಂದ ಒಂದು ಒಳ್ಳೆ ಒಂದು ಸ್ಫೂರ್ತಿ ಅವ್ರಿಗೆ ಸಿಕ್ಕಿ ನೋಡಿ ಆ ಜಾಗನ ಇವತ್ತಿಗೂ ಕೂಡ ಯಾರಾದರೂ ಸಾಧಕರಾಗ್ಬೋದು, ಇಲ್ಲ ಒಂದು ಜೀವನದಲ್ಲಿ ನನಗೇನು ಇಲ್ಲ, ಇನ್ನೇನು ಇಲ್ಲಿ ಗತಿ ಇಲ್ಲ ಅನ್ನೋ ಫೀಲಿಂಗಲ್ಲಿದ್ದವರು ಒಂದು ಛಲ, ಒಂದು ಫೈರ್ ಬೇಕು ಅನ್ನೋರಿಗೆ ಆ ಒಂದು ಜಾಗದಲ್ಲಿ ಸಿಗುತ್ತೆ ಅನ್ನೋದನ್ನು ಅವರು ಸಿಕ್ಕಿದೆ, ಅದರ ಅನುಭವಕ್ಕೆ ತೊಗೊಂಡು ಅದನ್ನು ಹೇಳವ್ರೆ.
ಒಂದೇ ಒಂದೇ ಒಂದು ಹೋಗೋರು ಅಮಾವಾಸ್ಯೆ ದಿವಸ ತುಂಬ ಶ್ರೇಷ್ಠವಾಗಿರ್ತದೆ ಪೂಜೆಯಲ್ಲಿ. ಆವತ್ತೋಗಿ ದರ್ಶನ ಮಾಡಿ ಆ ಯಪ್ಪನಿಗೆ ಏನಾದರೂ ನಿಮ್ಮ ಕೈಯಲ್ಲಾಗಿದ್ದು ಸೇವೆ ಒಂದು ಅಲ್ಲಿ ಅನ್ನದಾನಗಳು ಮಾಡ್ತಿರ್ತಾರೆ ಅವ್ರ ಹೆಸರಲ್ಲಿ.
ಹ್ಞೂ
ಆ ಮಠ ಅದು, ಅದೇನು ಯಾರು ದರೋಡೆ ಮಾಡುವಂಥ ಜಾಗ ಅಲ್ಲ ಅದು, ಹಳೆಯ ಕಾಲದ ಮಠ.
ಹ್ಞೂ
ಒಂದು ಇಪ್ಪತ್ತು ಕೆ ಜಿ ಅಕ್ಕಿನೋ ತಗೊಂಡೋಗಿ ಕೊಟ್ಟು ದಾನ ಮಾಡಿ ನಿಮ್ಮ ಹೆಸರು ನಿಮ್ಮ ಹೆಸರಲ್ಲಿ ಇನ್ನೂರು ಜನ ಊಟ ಮಾಡ್ತಾರೆ. ನಿಮಗೆ ಭಗವಂತ ಖಂಡಿತ ಮೂರು ಅಮಾವಾಸ್ಯೆ ಓಟ್ ಬನ್ನಿ, ನೀವು ಎಲ್ಲೂ ಹೋಗೋದು ಬೇಡ, ಭಗವಂತ ದಾರಿ ತೋರಿಸ್ತಾನೆ ಅಯ್ಯಪ್ಪ. ಅಷ್ಟನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದ್ರಿ.
ಸೊ ಇಂಪಾರ್ಟೆಂಟ್ ಇವ್ರದ್ದು ವಿಚಾರ ಸಿದ್ದಪ್ಪಾಜಿ ಅವ್ರದ್ದು. ಅದ್ರ ಬಗ್ಗೆ ಇನ್ನೂ ಬೇಕಂದಾಗ ನಾವು ನೆಕ್ಸ್ಟು ಇನ್ನೂ ಒಂದು ಸ್ವಲ್ಪ ಅವ್ರ ಪವಾಡಗಳೇನೋ ಇತ್ತಂದರೆ ಕಲೆಕ್ಟ್ ಮಾಡಿ ಅವುಗಳ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಸೊ ಈಗ ಒಂದು ಚಿಕ್ಕದಾಗಿ ಅವ್ರಿಗಾಗಿದ್ದ ಅನುಭವ ಪರ್ಸ್ನಲಿ ಅವರು ಒಂದು ವಿಚಾರಗಳನ್ನ ಅವ್ರು ಹೇಳಿದ್ದಾರೆ. ಸೊ ಇದು ಸಿದ್ದಪ್ಪಾಜಿ ಪವಾಡಗಳಿಗೆ ಸಂಬಂಧಪಟ್ಟಂತೆ ಅವರಲ್ಲಿ ಶಕ್ತಿ ಇನ್ನೂ ಇದೆ ಅನ್ನೋದನ್ನು ಅವರು ಒಂದು ಕ್ಲಾರಿಟಿ ಕೊಟ್ಟು ಮಾತಾಡಿದ್ದಾರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಭಗವಾನ್ ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.